ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ಶಶಿಕುಮಾರ್, BSc biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ನಾವು ಪ್ರಸ್ತುತ ಸರಿಸುಮಾರು 5 ಲಕ್ಷಕ್ಕೂ ಹೆಚ್ಚು ಜಪಾನೀಸ್ ರೆಡ್ ಡೈಮಂಡ್ ಹಾಗೂ ತೈವಾನ್ ಸೀಬೆ ಗಿಡಗಳನ್ನ, ಎಲ್ಲ ರೀತಿಯ ಹಣ್ಣಿನ ಗಿಡಗಳನ್ನ ನಾವು ಕೊಟ್ಟಿರ್ತೇವೆ. ಸೊ ನಮ್ಮ ಜೊತೆ ಒಬ್ಬ ತುಂಬ ಅಂದರೆ ತುಂಬ ಹುರುಪಿರ್ತಕ್ಕಂಥ ಒಬ್ಬರು ಮಹಿಳೆ ಇದ್ದಾರೆ. ಸೊ ಲಾಸ್ಟ್ ಟೈಮು ನಮಗೆ ಮಹಿಳೆ ಅನ್ನೋದಕ್ಕಿಂತ ಒಬ್ಬರು ತಾಯಿ ಸ್ಥಾನದಲ್ಲಿದ್ದಾರೆ. ಸೊ ಲಾಸ್ಟ್ ಟೈಮ್ ನಮ್ಮ ತೋಟಕ್ಕೆ ಬಂದು ಆ ವಿಡಿಯೋನ ಈಗ ಅಟ್ಯಾಚ್ ಮಾಡ್ತೀನಿ ನಿಮ್ಮ ಹತ್ರ. ಸೊ
ಅಂತ ಕೃಷಿ ಅನ್ನೋದನ್ನ ಹೇಗೆ ಮಾಡೋದು ಅನ್ನೋದು ನನಗೆ ಗೊತ್ತಿಲ್ಲದೆ ಇರೋ ಕಾರಣ ಇಲ್ಲಿಗೆ ಬಂದೆ ನಾನು, ಇದೇ ತೋಟಕ್ಕೆ ಬಂದೆ. ನೋಡಿ ತುಂಬ ಖುಷಿ ಆಯಿತು. ಭಾಳ ಚಂದ ಹಣ್ಣು ಬಿಟ್ಟಿತ್ತು, ತುಂಬ ಚೆನ್ನಾಗಿತ್ತು ಹಣ್ಣುಗಳು. ಇನ್ನೂ ಅವಾಗ ಸ್ಕೂಲಿಗೆ ಎಂಟ್ರಿನೇ ಈ ತಿದ್ದಿಸೋದ್ರಿಂದ ನನಗೆ ಅತ್ಯದ್ಭುತವಾದ ಮಾಹಿತಿನ ಕೊಟ್ಟಿದ್ದಾರೆ. ಇವತ್ತಿಗೆ ನಾನು ತೈವಾನ್ ಪಿಂಕ್ 1000 ಗಿಡ ತಗೊಂಡಿದ್ದೀನಿ. ಆಯಿತು. ಆ್ಯಕ್ಚುಲಾಗಿ ನಾನು first impression is best impression ಅನ್ನೋ ಥರ ಶಶಿಯವರ ಮಾತು ನನ್ನ ತುಂಬ ಇಂಪ್ರೆಸ್ ಮಾಡ್ತು. ನನಗೆ ನಾಲೆಡ್ಜ್ ಇಲ್ಲದೇ ಇದ್ದರೂ ಸಹ ನಾನು ಏನಾದರೂ ಮಾಡಬಲ್ಲೆ ಅನ್ನೋ ಒಂದು ಧೈರ್ಯ ಬಂತು. ಖಂಡಿತ ಮಾಡ್ತೀನಿ, ಇನ್ನು ಒಂದು ವರ್ಷದಲ್ಲಿ ನಾನು ಏನಾದರೂ ಸಾಧಿಸ್ತೀನಿ. ನಾವು ಮದ್ದೂರು, ಮದ್ದೂರ್ ಹತ್ರ.
ಬಂದು ನಾನು ಬೆಳೆದು ತೋರಿಸ್ತೀನಿ ಅಂತೇಳಿ ಮಾಡಿದ್ರು. ಬಟ್ ಈಗ ಖಾಲಿ 4-5 ತಿಂಗಳಿಗೆನೆ ಒಳ್ಳೆ ಫೈನ್ ಆಗಿರೋ ಕಾಯಿನ, ಅರ್ಧ ಕೆಜಿ ಬರ್ತಕ್ಕಂಥ ಕಾಯಿನ ಶಾಂಪಲ್ ತೆಗೆದಿದ್ದಾರೆ. ನೀವು ನೋಡ್ಬೋದು, ಇದು ತೈವಾನ್ ಲೈಟ್ ಪಿಂಕು. ಮೇಡಮ್ ಅವ್ರು ಮಾತಾಡ್ಸೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೇಡಮ್ ನಿಮ್ಮ ಹೆಸರು?
ಕಾತ್ಯಾಯಿನಿ ಗೋಪಾಲಕೃಷ್ಣ.
ಕಾತ್ಯಾಯಿನಿ ಗೋಪಾಲಕೃಷ್ಣ. ಮೇಡಮ್ ನಿಮ್ಮ ಊರು ಇದ್ಯಾವ ಊರು, ನಿಮ್ಮ ಊರು ಯಾವುದು?
ನಮ್ಮೂರು ಆ್ಯಕ್ಚುಲಾಗಿ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರು.
ಬೆಂಗಳೂರು.
ಇದು ನಮ್ಮ ನೇಟಿವ್, ನಮ್ಮ ತಂದೆಯವ್ರೂರು.
ನೇಟಿವ್. ಹ್ಞೂ ಹ್ಞೂ ಹ್ಞೂ
ಇದು ಮದ್ದೂರ್ ಹತ್ರ ಕೆಸ್ತೂರ್ ಅಂತ ಹೇಳಿ, ಕೆಸ್ತೂರ್ ಹತ್ರ ಊತ್ಕೆರೆ ಅಂತ ಹೇಳಿ, ಊತ್ಕೆರೆ ಗ್ರಾಮ ನಮ್ಮ ತಂದೆ ಹುಟ್ಟು ಬೆಳೆದಿದ್ದ ಜಾಗ.
ಹ್ಞೂ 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 ಓಕೆ.
ಇಲ್ಲಿ ಸಣ್ಣದಾಗಿ ಒಂದು ಸ್ವಲ್ಪ ಜಮೀನಿತ್ತು.
ಹ್ಞೂ ಸ್ವಲ್ಪ ಏನಿಲ್ಲ ಮೇಡಮ್, ತುಂಬ ಜಾಸ್ತಿನೇ ಇದೆ. ನಿಮಗೆ ಇದು ಸ್ವಲ್ಪ ಅನ್ನಿಸ್ತಿರ್ಬೋದು, ನನಗೆ ತುಂಬ ಜಾಸ್ತಿನೇ ಅನ್ನಿಸ್ತಿದೆ. ಯಾಕೆಂದರೆ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಹುರ್ಪಾಗಿ ಬಂದಿದ್ರಿ ಮೇಡಮ್. ಈಗ ನಮ್ಮ ಕಾಂಟ್ಯಾಕ್ಟ್ ಯಾವ ರೀತಿ ಸಿಕ್ತು ನಿಮಗೆ?
ಇಲ್ಲ, ನನಗೆ ಆ್ಯಕ್ಚುಲಾಗೆ ಒನ್ ಫೈನ್ ಡೇ ನಾನು ಏನಾದರೂ ಕೃಷಿನಲ್ಲಿ ಏನಾದ್ರು ಮಾಡಬೇಕು ಅಂದ್ಕೊಂಡಾಗ ಜಸ್ಟ್ ಎಸ್ ಎಸ್ ಹೌದು ಹೌದು, ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು.
ಹೌದು ಹೌದು ಹೌದು, ಆ ಮಾತು ಇವತ್ತು ನನಗೆ ಕಿವಿ ಕಟ್ಟದಂಗಿದೆ. ನೀವು ನಮ್ಮ ತೋಟಕ್ಕೆ ಬಂದು ನಿಂತ್ಕೊಂಡು ಹೇಳಿದ ಮಾತು. ಹೌದು. ಹಾಂ.
ಆಫ್ಟರ್ 50 ಇಯರ್ಸ್
ಹ್ಞೂ ಹ್ಞೂ
ಈ ಥರ ಸಾಧನೆ ಮಾಡಿದ್ದೀನಿ ಅಂತಂದು ನನಗೆ ಖುಷಿ ಆಗ್ತಾಯಿದೆ.
ಗ್ರೇಟ್ ಮೇಡಮ್. ಹೌದು ಹೌದು.
ಆ ಖುಷಿಗೆ ಕಾರಣ, ಮೂಲ ಕಾರಣ ಶಶಿಯವರು.
ಹ್ಞೂ ಹಾಂ, ಇರಲಿ ಮೇಡಮ್, ದೊಡ್ಡ ಮಾತು.
ಯಾಕೆ ಅಂತಂದರೆ ಶಶಿಯವರನ್ನು ಯಾವಾಗಲೂ ಜ್ಞಾಪಿಸ್ಕೋತಾ ಇರ್ತೀನಿ.
ಓಕೆ
ಶಶಿಯವ್ರಿಗೆ ನನ್ನ ಡೇ ಒನ್, ನಾನು ಸುಮ್ಮನೆ ಯೂಟ್ಯೂಬ್ ಸ್ಕ್ರೋಲ್ ಮಾಡ್ತಾ ಏನು ಮಾಡೋದು, ಕೃಷಿ ಬಗ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಸುಮ್ಮನೆ ಹೀಗೆ ಬರ್ತಾಯಿತ್ತು.
ಓಕೆ.
ಆವಾಗ ಶಶಿ ಅವ್ರದ್ದು ನೋಡ್ತಾ ಇದ್ದೆ. ಅವ್ರ ತೋಟಕ್ಕೆ ಹೋದೆ, ನಿಮ್ಮ ತೋಟಕ್ಕೆ ಬಂದೆ ನಾನು.
ಹ್ಞೂ ಹ್ಞೂ ಹೌದು, ನಮ್ಮ ತೋಟಕ್ಕೆ ಬಂದಿದ್ರಿ.
ನಿಮ್ಮ ತೋಟಕ್ಕೆ ಬಂದು ನಿಂತು ಅಲ್ಲೂ ಒಂದು ಹಣ್ಣನ್ನು ನನಗೆ ಜಾಪನೀಸ್ ರೆಡ್ ಡೈಮಂಡ್ ಹಣ್ಣು ಕೊಟ್ಟರು.
ಹ್ಞೂ ಕೊಟ್ಟೆ ಕೊಟ್ಟೆ ಸ್ಯಾಂಪಲ್ ಕೊಟ್ಟೆ. ಹೌದು ಹೌದು.
ತುಂಬ ಟೇಸ್ಟಿಯಾಗಿತ್ತು, ಸೀಡ್ಲೆಸ್ ಅದು.
ಹ್ಞೂ ಹ್ಞೂ ಹೌದು.
ಏಯ್ ನಾನು ಹಾಕಬಹುದು ಅಂತ. ಮತ್ತು ಅದ್ರ ಬಗ್ಗೆ ಸ್ವಲ್ಪ ಹೋಮ್ವರ್ಕು ಮಾಡಿದೆ ನಾನು.
ಮಾಡಿದ್ರಿ.
ಹೆಂಗೆ ಹೋಮ್ವರ್ಕ್ ಇನ್ the sense ಹೇಗೆ ಏನು ಅಂತ ಎಲ್ಲ ನೋಡಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನಗೂ ಖುಷಿ ಆಯಿತು. ಈಗ ಸುಮಾರು 6 ತಿಂಗಳಾಯ್ತಾ ಶಶಿಯವರು?
6 ತಿಂಗಳಾಗಿಲ್ಲ ಮೇಡಮ್, ಇನ್ನ ಒಂದು 5 ಆಗಿರ್ಬೇಕು. ಹ್ಞೂ ಹಾಂ ಹಾಂ ನನ್ನ ಹತ್ರ ಬಂದಾಗ, ನನ್ನ ಹತ್ರ ಬಂದಾಗ 6 ತಿಂಗಳಾಗಿದೆ.
ಇಲ್ಲ, 6 ತಿಂಗಳಾಯಿತು ನಿಮ್ಮ ಹತ್ರ ಬಂದಾಗ. 6 ತಿಂಗಳ 6 ತಿಂಗಳಾಯಿತು.
ಆಗಿದೆ, ಮಳೆಗಾಲದಲ್ಲಿ ಬಂದಿದ್ದು.
ಹೌದು, ಮಳೆಗಾಲಕ್ಕೆ ಮುಂಚೆ ಬಂದವಾಗ ನನಗೆ ಅನ್ನಿಸ್ತು.
ಹಾಂ ಹಾಂ ಹ್ಞೂ ಹೌದು. ಹ್ಞೂ
ನೋಡಿ, ಈ ಪುಟ್ಟ ಗಿಡದಲ್ಲಿ ಯಾಕೆ ನಾನು ಇದು ಮಾಡಿದೆ ಅಂತಂದರೆ, ನನಗೆ ಶಾಂಪಲ್ ಈ ಗಿಡದಲ್ಲಿ ಹೇಗೆ ಬರುತ್ತೆ ಅನ್ನೋದೊಂದು ಖುಷಿ ನನಗೆ.
ಹೌದೌದು. ಹಾಂ, ಸ್ಯಾಂಪಲ್ ನೋಡಿ ಇಲ್ಲಿ. ಹಾಂ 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 ತುಂಬ ಚೆನ್ನಾಗಿ ಬಂದಿದೆ ಮೇಡಮ್.
ಹಣ್ಣು, ಹಾಂ, ಹಣ್ಣು,
ಇನ್ನೊಂದು ಸೈಜು ಕೂಡ 400 ಗ್ರಾಮ್ ದಾಟೋ ಥರ ಬಂದಿದೆ.
ಹಾಂ,
ಇದು ಬಿಡಿ ಸನ್ಬರ್ನ್ ಆಗಿದೆ, ಇದು ಬಿಸಿಲು ಡೈರೆಕ್ಟ್ ಹೊಡೆತಕ್ಕೆ.
ಹೌದು ಹೌದು ಹೌದು. ಇಲ್ಲ, ನಾವೇನು ಕವರಿಂಗ್ ಮಾಡಿಲ್ಲ, ಇನ್ನು ಕವರ್ ಹಾಕಿಲ್ಲ, ಏನೂ ಹಾಕಿಲ್ಲ.
ಬಟ್ ಈ ಕಾಯಿ ನೋಡಿ, ಕವರ್ ಹಾಕಿಲ್ಲ, ಇದು ವಿತೌಟ್ ಬ್ಯಾಗಿಂಗು. ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ, ಎಕ್ಸಲೆಂಟ್ ಆಗಿದೆ.
ಹೌದು, ಏನೂ ಹಾಕಿಲ್ಲ.
ಹಾಂ,
ಮತ್ತು ಸ್ವಲ್ಪ ನಾನು ನಮ್ಮ, ಹೌದು ಹೌದು ಹೌದು, ನಮ್ಮ ಭಾಳ ಚೆನ್ನಾಗಿದೆ ಅಂತಂದರೆ ನನಗೆ ಬೇಸಿಕಲಿ ನಾನು ಆರ್ಗ್ಯಾನಿಕ್ ಮಾಡಬೇಕು ಅಂತಲೇ ಆಸೆ ಪಟ್ಟವಳು ನಾನು.
ಮತ್ತೆಲ್ಲ ಹೂವು ಪೀಚು ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಹ್ಞೂ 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 ಓಕೆ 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 ಓಕೆ.
ಯಾಕೆ ಅಂತಂದರೆ ಇವತ್ತಿನ ಈ ಬದುಕಲ್ಲಿ ಈ ಕೆಮಿಕಲ್ ಎಲ್ಲ ನಾನು ಹೇಳ್ತೀನಿ, 100% ಆರ್ಗ್ಯಾನಿಕ್ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ, ಗೊತ್ತಿಲ್ಲ ನನಗೆ.
ಹ್ಞೂ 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 ಹೌದು ಮೇಡಮ್, ಸ್ವಲ್ಪ ಅವಶ್ಯಕತೆ ಬೀಳುತ್ತೆ, ಅವಶ್ಯಕತೆ ಬೀಳುತ್ತೆ. ಹಾಂ
ಮೇ ಬಿ ನಾನೊಂದು 80% ಆರ್ಗ್ಯಾನಿಕ್ ಅಂತೂ ಮಾಡಿದ್ದೀನಿ ಶಶಿ ಅವರೇ.
ಹೌದು ಹೌದು, ಮಾಡಿದೆ.
ಇದು ಯಾಕೆ ಈ ಒಂದು ಸುಮಾರು ಗಿಡಗಳಲ್ಲಿ ಪುಟ್ಟ ಗಿಡ ಆದರೂ ಕೆಲವ್ರು ಹೇಳೋರು, ನೀವೇ ಹೇಳಿದ್ರಿ ಬಿಡಬೇಡಿ, ಕಾಯಿ ಬಿಡಬೇಡಿ, ಕೀಳಿ ಅಂತಲೇ ಹೇಳಿದ್ರಿ.
ಹೌದೌದು, ಬಿಡಬೇಡಿ ಅಂದಿದ್ದೆ. ಹೌದೌದು ಹೌದು
ನನಗೊಂದು ಕ್ಯೂರಿಯಾಸಿಟಿ, ನನ್ನ ಗಿಡದಲ್ಲಿ ಯಾವ ಮಟ್ಟಕ್ಕೆ ಹಣ್ಣು ಬರ್ಬೋದು ಅಂಥೇಳಿ ಸ್ಯಾಂಪಲ್ ನಾನು ನಿಮ್ಗೆ ಹೇಳಿದ್ದೆ, ಸ್ಯಾಂಪಲ್ ಬಿಟ್ಕೋತೀನಿ ಶಶಿ ಅವರೇ ಅಂತ ಹೇಳಿದ್ದೆ.
ಹೌದು, ಸ್ಯಾಂಪಲ್ಲು. ಹ್ಞೂ ಹೌದು. ಹಾಂ ಹೌದು ಹೌದು ಹೌದೌದು. ಹಾಂ
ಹಾಗಾಗಿ ಒಂದು 100 ಗಿಡಗಳಿಗೆ ಒಂದೊಂದು ಹಣ್ಣು ಬಿಟ್ಟಿದ್ದೆ.
ಹ್ಞೂ
ಸುಮಾರು ಗಿಡಗಳಲ್ಲಿ ನಮ್ಮ ಹಣ್ಣು ಬಿಟ್ಟಿದೆ, ನಾನು ತೋರಿಸ್ತೀನಿ.
ಹ್ಞೂ ಹ್ಞೂ
I am very much happy.
thank you ma'am, thank you,
ನಿಜ ತುಂಬ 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 ಖುಷಿ ಇದೆ ನನಗೆ.
thank you.
ನಾನು ಏನಾದರೂ ಮಾಡ್ತೀನಿ ಅಂತ ಅವತ್ತು ಶಶಿಯವರಿಗೆ ಹೇಳಿದ್ದೆ, ಇವತ್ತೇನಾದರೂ ಮಾಡಿದ್ದೀನಿ ಅನ್ನೋ ಹೆಮ್ಮೆ ಕೂಡ ಇದೆ, ಗೌರವ ಕೂಡ ಇದೆ.
ಹೌದು ಹೌದು ಹೌದು.
ಗೊತ್ತಿಲ್ಲ ನನಗೆ, ನಾನು ಅವತ್ತು ಹೇಳಿದೆ, I am zero knowledge.
ಹ್ಞೂ ಹೌದು ಹೌದೌದು
ನನಗೆ ಯಾವ ಗಿಡ ಯಾವ ಥರ ಬೆಳೆಯುತ್ತೆ ಅನ್ನೋದು ಗೊತ್ತಿಲ್ಲ ನನಗೆ, ಬಟ್ ಬೆಳೆಸಿದ್ದೀನಿ.
ಹೌದು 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 ಹೌದು.
I am very much happy. ಬನ್ನಿ ಇನ್ನೂ.
ಮೇಡಮ್, ನಮ್ಮ ಹತ್ರ ಸುಮಾರು ಸ್ಯಾಂಪಲ್ಗೆ ಅಂತೇಳಿ ಒಂದಷ್ಟು ಗಿಡಗಳನ್ನ ತಗೊಂಡಿದ್ರಿ. ಅದರಲ್ಲಿ ಆಪಲ್ ಗಿಡ ಕೂಡ ಒಂದು. ಸೊ ಇದು ಬಂದು ಆಪಲ್ ಗಿಡ ನಾನೇ ಕೊಟ್ಟಿದ್ದ ಗಿಡ ಇದು.
ಹೌದು.
ತುಂಬಾ ಚೆನ್ನಾಗಿ ಬಂದಿದೆ ಮೇಡಮ್. ಹೇಗೆ ಅನಿಸ್ತಿದೆ ನಿಮ್ಗೆ? ಆಪಲ್ ಗಿಡ ಬರುತ್ತೆ ಅನ್ಕೊಂಡಿದ್ರಾ ನಮ್ಮ ಕಡೆ?
ನನಗೆ ಗೊತ್ತಿಲ್ಲ ಆಪಲ್ ಗಿಡ ಅನ್ನೋದೊಂದು ನಮ್ಮ ಭೂಮಿಲಿ ಬರುತ್ತೆ ಅಂತ.
ಹಾಂ ಹಾಂ
ಒಂದು 4 ಗಿಡ ತೊಗೊಂಡು ಬಂದಿದ್ದೆ, ಅದ್ಭುತವಾಗಿ ಬಂದಿದೆ ಸರ್, ತುಂಬ ಚೆನ್ನಾಗಿ ಬಂದಿದೆ.
ಹೌದೌದು ಹೌದು, ತುಂಬಾ ಚೆನ್ನಾಗಿ ಬಂದಿದೆ. ನನಗೆ ಶಾಕ್ ಆಗ್ತಿದೆ, ತುಂಬಾ ಸ್ಟೆಮ್ ಸೈಜು ಚೆನ್ನಾಗಿ ಬಂದಿದೆ.
ಅಲ್ಲೊಂದಿದೆ.
ಇಲ್ಲಿದೆ ನೋಡಿ, ಅದು ಬಂದು ಅಣ್ಣ ವೆರೈಟಿ, ಇದು ಬಂದು ಡಾರ್ಸೆಟ್ ಗೋಲ್ಡನ್ ಮೇಡಮ್.
ಹೌದು ಹೌದು ಹೌದು. ಹಾಂ, ಹೌದಾ?
ಸೊ ಇವೆರಡೂ ಇದ್ರೇ ಪಾಲಿನೇಷನ್ ಆಗೋದು ನಿಮಗೆ.
ಹಾಂ,
ಸೊ 100% ಸೂಪರ್ ಆಗಿದೆ, ಚೆನ್ನಾಗಿ ಬಂದಿದೆ, ಏನು ತೊಂದರೆ ಇಲ್ಲ.
ಹೌದಾ?
ನೋಡಿ ಸ್ನೇಹಿತರೆ, ಇದು ಬಂದು ಆಪಲ್ ಗಿಡ. ಎಲ್ಲ ಥರದ ರೀತಿನೂ ಒಂದೊಂದಷ್ಟು ಸ್ಯಾಂಪಲ್ ಕೊಟ್ಟಿದ್ವಿ, ತೋರಿಸ್ತಾ ಹೋಗ್ತೀನಿ ನಿಮಗೆ. ಬನ್ನಿ ಮೇಡಮ್.
ಸ್ವೀಟ್ ಲೈಮ್ ಅಂತಾರೆ, ಚಿಕ್ಕದು ಹಂಗೆ ಕಿತ್ಕೊಂಡು ಹಂಗೆ ತಿಂದ್ಬಿಡ್ಬೋದು. ಸೊ ಸ್ಯಾಂಪಲ್ಗೆ ಅಂತ ಒಂದು ಎರಡು ಎಷ್ಟು ಮೇಡಮ್, ಒಂದು 2-3 ಗಿಡ ತಗೊಂಡಿದ್ರು ಅಷ್ಟೇ, ಒಂದು 2 ಗಿಡ ತಗೊಂಡಿದ್ರು.
ಒಂದೆರಡು ಗಿಡ ತಗೊಂಡಿದ್ದೆ.
ಸ್ವೀಟ್ ಲೈಮು ಆಲ್ರೆಡಿ ಕಾಯಿ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ನಿಮಗೆ ತೋರಿಸ್ತೀನಿ. ಇದೊಂದು ಸ್ವೀಟ್ ಲೈಮು, ಡೈರೆಕ್ಟಾಗಿ ಕಟ್ಕೊಂಡೆ ತಿನ್ಬೋದು. ಮೇಡಮ್ ಟೇಸ್ಟ್ ಮಾಡಿ ಮೇಡಮ್.
ನೀವೇ ಮಾಡಿ, ನೀವೇ ಫಸ್ಟ್.
<laughs> ನೋಡಿ, ಇದು ಸ್ವೀಟ್ ಲೈಮ್ ಅಂತಾರೆ. ಸೊ ಇದು ಸುಮ್ಮನೆ ಮನೆ ಮಟ್ಟಕ್ಕೆ ಅಂತ ಕೇಳಿದ್ರು ಅವರು. ಅವ್ರಿಗೆ ಇದನ್ನೇನಿಲ್ಲ, ಇದು ಆ್ಯಕ್ಚುಲಿ ಇದನ್ನ ಸಿಪ್ಪೆ ತೆಗಿಯೋಗಿಲ್ಲ, ಡೈರೆಕ್ಟ್ ಹಿಂಗೆ ತಿನ್ಬೋದು. ವಾವ್, ಚೆನ್ನಾಗಿದೆ ಮೇಡಮ್.
ಸದ್ಯಾ
ಇನ್ನೂ ಸ್ವಲ್ಪ ಸ್ವೀಟ್ ಬರಬೇಕು.
ನೋಡೋಣ.
ನೋಡಿ ಸ್ನೇಹಿತರೆ, ಸ್ವೀಟ್ ಲೈಮ್ ಇದು ಎಷ್ಟು ಕಾಯಿ ಬಿಟ್ಟಿದೆ ಅಂದರೆ ಸುಮಾರು ಒಂದು 5-6 ಕಾಯಿ ಬಿಟ್ಟಿದೆ.
ಹೌದು.
ತಾಳಪ್ಪ, ಅಷ್ಟು ದೂರಿಂದ ಬಂದಿದ್ಯಾ?
ಮುಖ ಅಂತೂ ಹುಳಿ ಆಗ್ತಾ ಇಲ್ಲ ಅವ್ರಿಗೆ, ಅಂದ್ರೆ ಸೀಗಿದೆ ಅಂತ ಅರ್ಥ.
ಒಂಚೂರು. ಹೌದೌದು, ಸ್ವೀಟ್ ಇದೆ, ಸಿಹಿ ಇದೆ, ಸಿಹಿ ಇದೆ, ಸಿಹಿ ಇದೆ. ನೋಡಿ ನೋಡಿ ಸ್ನೇಹಿತರೆ, ಇದೊಂದು ಸ್ವೀಟ್ ಲೈಮು. ಇದು ಸುಮಾರು ಒಂದು 2-3 ಗಿಡ ಕೊಟ್ಟಿದ್ದು. ನೋಡಿ ಸ್ನೇಹಿತರೆ, ಇದು ಬ್ಲ್ಯಾಕ್ ಗಾವಾ. ಸೊ ಆಲ್ರೆಡಿ ಕಾಯಿ ಬಿಟ್ಟಿದೆ, ಎಷ್ಟು ನೀಟಾಗಿ ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಸುಮ್ಮನೆ ಸ್ಯಾಂಪಲ್ ಅಂತ ಚೆನ್ನಾಗಿದ್ಯಾ?
ಅದ್ಭುತವಾದ ಟೇಸ್ಟ್ ಇದೆ. ಒಂದು ಕಿತ್ಕೊಂಡು ಇದ್ವಿ, ಆ ಗಿಡದಲ್ಲಿ ಬಿಟ್ಟಿತ್ತು.
ಹಾಂ, ಹೌದೌದು,
ಸೂಪರ್ ಅಂದರೆ ಅದು ಒಂಥರ ನಥಿಂಗ್ ಲೈಕ್ ಬೀಟ್ರೂಟ್.
ಬೀಟ್ರೋಟ್ ಒಳಗಡೆ ಕಲರ್ ಬೀಟ್ರೋಟ್ ಇದ್ದಂಗೆ ಇರುತ್ತೆ.
ಹಾಂ, ಬೀಟ್ರೂಟ್ ಇದ್ದಾಗೆ ಇದೆ.
ತುಂಬಾ ಚೆನ್ನಾಗಿದೆ ಮೇಡಮ್ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರ್, ಒಳಗಡೆನೂ ಡಾರ್ಕ್ ಬರುತ್ತೆ ಇದು.
ಹೌದು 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 ಹೌದು.
ನೋಡಿ ಸ್ನೇಹಿತರೆ, ಗುಚ್ಚು ಗುಚ್ಚಾಗಿ ಬಿಟ್ಟಿದೆ. ಇದನ್ನ ಅಮಟೆಕಾಯಿ ಅಂತಾರೆ. ಸೊ ಮೇ ಬಿ ಇಂಗ್ಲೀಷಲ್ಲಿ ಆಲಿವ್ ಅಂತಾರಲ್ಲ ಮೇಡಮ್, ಇದನ್ನ ಆಲಿವ್.
ಇಲ್ಲ, ಆಲಿವಲ್ಲ ಇದು, ಅಮಟೆಕಾಯಿ.
ಹಾಂ ಹಾಂ ಹಾಂ, ಅಮಟೆಕಾಯಿ ಇದು ಉಪ್ಪಿನಕಾಯಿಗೆ ಯಥೇಚ್ಛವಾಗಿ ಬಳಸ್ತಾರಲ್ಲ ನೋಡಿ.
ಗೊತ್ತಿಲ್ಲ ಇಂಗ್ಲೀಷ್. ಹಾಂ, ಹೌದು.
ಅಮಟೆಕಾಯಿ ಎಷ್ಟು ಗುಚ್ಚು ಗುಚ್ಚಾಗಿ ಬಿಟ್ಟಿದೆ, ಇಷ್ಟು ಚಿಕ್ಕ ಗಿಡಕ್ಕೆ ತುಂಬಾ ಚೆನ್ನಾಗಿ.
ಪುಟ್ಟ ಗಿಡ.
ನೋಡಿ ಸ್ನೇಹಿತರೆ, ಇದು ಪರ್ಷಿಯನ್ ಸೀಡ್ಲೆಸ್ ಅಂತ ಏನು ಹೇಳಿದ್ದು, ಪರ್ಷಿಯನ್ ಸೀಡ್ಲೆಸ್ ಅಂತ. ಮೇಡಮ್, ಇದು ಸೀಡ್ಲೆಸ್ ಲೆಮನ್ ನಾನೇ ಕೊಟ್ಟಿದ್ದು. ಇದು ನೀವು ಸ್ಯಾಂಪಲ್ ಕೇಳಿದ್ರಲ್ಲ, ಸುಮಾರು ಕೊಟ್ಟಿದ್ದೆ, ಸಖತ್ತಾಗಿ ಬಂದಿದೆ ಮೇಡಮ್.
ಹೌದು.
ಏನು ಮೇಡಮ್ ಸೈಜ್ ಬಂದಿರೋದು ಇದು, ಹೇಗೆ ಅನಿಸ್ತಿದೆ ನಿಮಗೆ?
Very much happy.
<laughs> ಇಷ್ಟು ದಪ್ಪ ಬಂದಿದೆ, ನಿಮ್ಗೆ ಹೇಗೆ ಅನಿಸ್ತಿದೆ ಹೇಳಿ?
ನಾನು ಹೇಳೋದಲ್ಲ, ನೀವು ಹೇಳಬೇಕು.
ಯಾಕಂದ್ರೆ ನಾವು ಗಿಡ ಕೊಡ್ತೀವಿ, ನಿಮ್ಗೆ ಹೇಗೆ ಅನಿಸ್ತಿದೆ ಅಂತ ನೀವು ಹೇಳ್ಬೇಕು. ನೋಡಿ ಸ್ನೇಹಿತರೆ, ಇದು ಫ್ರೂಟು ಎಷ್ಟು ಸೈಜ್ ಬಂದಿದೆ ಅಂದ್ರೆ ನನ್ನ ಪ್ರಕಾರ ಇದು ಒಂದು 80 ಗ್ರಾಮ್ 100 ಗ್ರಾಮ್ವರೆಗೂ ಬಂದಿದೆ.
ನೀವು ಕೊಟ್ಟಿದ್ದೀರಿ.
2 ಫ್ರೂಟ್ ಇದೆ, ತುಂಬಾ ಚೆನ್ನಾಗಿ ಬಂದಿದೆ. ಇದು ಬಂದು ಪರ್ಷಿಯನ್ ಸೀಡ್ಲೆಸ್ ಇದು. ನೋಡಿ ಸ್ನೇಹಿತರೆ, ಇದು ಬಂದು ಸ್ಟಾರ್ ಫ್ರೂಟ್ ಗಿಡ, ಸ್ಯಾಂಪಲ್ಗೆ ಅಂತ ಕೊಟ್ಟಿದ್ದು. ಮೇಡಮ್, ಇದರಲ್ಲಿ ಕಾಯಿ ಬಿಟ್ಟಿತ್ತು ಏನಾದ್ರು?
ಎರಡು ಹಣ್ಣು ಬಿಟ್ಟು ಕಾಯಿ ಹಣ್ಣಾಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿತ್ತು, ಸೂಪರಾಗಿ ತಿಂದು ಎಂಜಾಯ್ ಮಾಡಿದ್ದೀವಿ.
ಟೇಸ್ಟ್ ಚೆನ್ನಾಗಿತ್ತಾ? ಸ್ವೀಟು? ಹಾಂ ಹ್ಞೂ, ಎರಡು ಕಾಯಿ ಬಿಟ್ಟಿತ್ತು ತನ್ನಿ.
ಎರಡು ಹಣ್ಣು ಬಿಟ್ಟಿತ್ತು.
ಹಂಗಾರೆ ಈಗ ತಿರ್ಗಾ ಸೀಸನ್ ಮೇಡಮ್, ಈಗ ಫ್ಲವರಿಂಗ್ ಆಗುತ್ತೆ ನೆಕ್ಸ್ಟು.
ಹೌದಾ?
ಮತ್ತೆ ಇದು ಬಂದು ಕಾಗ್ಜಿ ಲೆಮನು, ಆಲ್ ಟೈಮ್ ಲೆಮನ್ ಅಂತಾರೆ. ಸೊ ಇದು ಕಾಗ್ಜಿ ಲೆಮನು ಒಳ್ಳೆ ಸೈಜ್ ಬಂದಿದೆ, ಆಲ್ ಟೈಮ್ ಲೆಮನು. ಬಟ್ ಏನಂದ್ರೆ ಸ್ವಲ್ಪ ನೀರು ಜಾಸ್ತಿ ಆಗಿದೆ, ಲೇಟಾಗಿ ನೆಟ್ಟಿರೋದು ಗಿಡ ಇದು. ರೀಸೆಂಟಾಗಿ ಒಂದು 2 ತಿಂಗಳಲ್ಲಿ ನೆಟ್ಟಿರೋದು. ಆಲ್ರೆಡಿ ಕಾಯಿ ಸ್ಯಾಂಪಲ್ ಕೂಡ ಬಂದಿದೆ.
ನೋಡಿ ಸ್ನೇಹಿತರೆ, ಇವ್ರಿಗೆ ಸಪೋಟ ಗಿಡ ಸ್ಯಾಂಪಲ್ ಕೊಟ್ಟಿದೆ. ಇದು ಕಾಲಾಪತಿ ಸಪೋಟ, ಉದ್ದಕ್ಕೆ ಬರುತ್ತಲ್ಲ ಆ ಸಪೋಟ. ಸರಿ ಸುಮಾರು ಸುಮಾರು ಕಾಯಿಗಳು ಸ್ಯಾಂಪಲ್ ಬಿಟ್ಟಿದೆ. ಬಟ್ ಏನಂದ್ರೆ ಇದಕ್ಕೆ ಮೀಲಿ ಬಗ್ಸ್ ಅಟ್ಯಾಕ್ ಆಗಿದೆ. ಮೇಡಮ್, ನೀವು ಸೀಬೆ ಗಿಡಕ್ಕೆ ಏನು ಔಷಧಿ ಹೊಡಿತೀರಾ ಅದನ್ನು ವಯಸ್ಸು ವರ್ಷ ಇದಕ್ಕೆ ಕೊಡ್ಬಿಡಿ, ಕ್ಲಿಯರ್ ಆಗುತ್ತೆ.
ಹಾಂ, ಹೌದಾ? ಹ್ಞೂ
ಏನು ಅಸಿಫೇಟು, ಲ್ಯಾನ್ಸರ್ ಗೋಲ್ಡು, ಟಫ್ಕಾರ್ ಎಲ್ಲ ಹೊಡಿತೀರಲ್ಲ, ಸೇಮ್ ಇದಕ್ಕೆ ಟ್ರೀಟ್ಮೆಂಟು.
ಹ್ಞೂ ನಾವು ನೀಮ್ ಆಯಿಲ್ ಹೊಡಿತಾ ಇದ್ದೀವಿ, ಪರವಾಗಿಲ್ವಾ?
ಇನ್ನೇನಿಲ್ಲ, ನಿಮ್ಮ ಇಲ್ಲಿ ಹೊಡೀರಿ, ತೊಂದರೆ ಇಲ್ಲ. ಸ್ವಲ್ಪ ಶಾಂಪು ಹಾಕೊಂಡು ಹೊಡೆದ್ಬಿಡಿ, ಹ್ಞೂ ಹ್ಞೂ ಆ್ಯಂಟಿಬಯೋಟಿಕ್ ಆಗ್ತಾರೆ ಇರುತ್ತೆ ಅಂತ.
ಹಾಂ, ಶ್ಯಾಂಪು ಮತ್ತೊಂಚೂರು ಅರಿಶಿಣ, ಯಾಕಂದರೆ ಸ್ವಲ್ಪ ಆರ್ಗ್ಯಾನಿಕ್ ಮಾಡಬೇಕು ಅಂದ್ಕೊಂಡಿರೋದ್ರಿಂದ ಅರಿಶಿಣ, ಶ್ಯಾಂಪು, ಒಂದು ಸ್ವಲ್ಪ ಪೌಡ್ರು.
ಹೌದೌದು, ನೀವು ಫುಲ್ ಆರ್ಗ್ಯಾನಿಕಲ್ಲೇ ಇದ್ದೀರಾ. ಓಕೆ ಓಕೆ, ಬನ್ನಿ. ಇಲ್ಲಿ ಒಂದು ಕೆಂಪು ಬೆಟ್ಟದಲ್ಲಿ ಕೊಟ್ಟಿದ್ದೆ, ಇದು ಎಕ್ಸಾಟಿಕ್ ಬರುತ್ತೆ, ರೆಡ್ ಆಮ್ಲ ಅಂತ ಇದ್ರ ಹೆಸರು. ಇದು ಹಗಲೊತ್ತು ಓಪನ್ ಆಗುತ್ತೆ, ಇದು ಸಂಜೆ ಹೊತ್ತು ಮುದುರ್ಕೊಳುತ್ತೆ. ಇದರ ಕ್ಯಾರೆಕ್ಟರ್ ಅದೇನೆ. ನೀವು ನೋಡಿ ಎಷ್ಟು ಎಕ್ಸಲೆಂಟ್ ಆಗಿದೆ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ಜಪಾನೀಸ್
ಹೇಗೆ ಅನ್ನಿಸ್ತಿದೆ ನಾನು ಮಾಡಿರೋ ಕೆಲಸ? ಎಷ್ಟು ಮಾರ್ಕ್ಸ್ ಕೊಡ್ತೀರಿ ನನಗೆ? ಪರವಾಗಿಲ್ವಾ? ಏನು ನಾಲೆಡ್ಜ್ ಇಲ್ಲದೆ.
ಮೇಡಮ್ ಮಾರ್ಕ್ಸ್ ಅಂತ ಕೊಡಕ್ ಹೋದ್ರೆ ಔಟ್ ಆಫ್ ಔಟ ಕೊಡ್ಬೇಕಾಗತ್ತೆ, ಯಾಕೆಂದ್ರೆ ನೀವು ಎಕ್ಸ್ಪರ್ಟ್ ಅಲ್ಲ.
ಹಾಂ, ಎಸ್, ಎಕ್ಸಾಕ್ಟ್ಲಿ, ಹೌದು.
ಸೊ ನೀವು ಇದ್ರ ಬಗ್ಗೆ ಏನು ತಿಳಿದಲೆ ಈ ನಿಮ್ಮ 50 ವರ್ಷ ದಾಟದ ನಂತರ ನೀವು ಕೃಷಿಗೆ ಬಂದಿದ್ದೀರಾ.
<laughs>
ಅಂಥದ್ರಲ್ಲೂ ನನಗೆ ಒಂದತ್ರ ತುಂಬಾ ಖುಷಿ ಆಗ್ತಿದೆ. ಬಟ್ ಇದಕ್ಕೇನು ಹೇಳ್ಬೇಕು ಅಂತ ಈಗ ಮೇಯ್ನ್ ನಿಮ್ಗೆ ಏನು ಹೇಳ್ತೀನಿ ಅಂದ್ರೆ ಸಜೆಷನು,
ಹ್ಞೂ ಹ್ಞೂ
ಏನು ಹುರ್ಪಲ್ ಮಾಡ್ತಿದ್ದೀರಾ ದಯವಿಟ್ಟು ಇದನ್ನೇ ಉಳಿಸ್ಕೊಂಡು ಹೋಗಿ. ಇನ್ನೊಂದು 6 ತಿಂಗಳಲ್ಲಿ 100% ಇದೇ ಜಾಗದಲ್ಲಿ ಬೇಕಾದ್ರೆ ಬ್ಲ್ಯಾಕ್ ಗೋವಾ ಎಲ್ಲ ಇದೆ, ಇದೇ ಜಾಗಕ್ಕೆ ಒಂದು ವಿಡಿಯೋ ಮಾಡೋಣ. ಸೊ ನಮಗೆ ಮೇಯ್ನು ಗಿಡ ಬರಬೇಕಿತ್ತು, ಬಂದಿದೆ.
ಹ್ಞೂ
ಡೆವಲಪ್ಮೆಂಟ್ ಬೇಕಾದ್ರೆ ನಾವು ಪುಷ್ ಮಾಡೋಣ ಏನು ಮಾಡಬೇಕು ಅಂತ.
ಹ್ಞೂ
ಸೊ ನಿಮ್ಗೆ ಮಾರ್ಕ್ಸ್ 100% ಮಾಡ್ತಾ ಇದ್ದೀರಾ, ಇನ್ನೂ ಲೈಟಾಗಿ ತೋರಿಸ್ತಿದ್ದೀರಾ ಟ್ರೈಲರು, ಪಿಕ್ಚರ್ ಇನ್ನೂ ಇದೆ.
<laughs> ಖುಷಿನಾ?
<laughs> 100% ಮೇಡಮ್, ತುಂಬ ಖುಷಿ ಇದೆ.
ಹ್ಞೂ ಹ್ಞೂ
ಬೇರೆ ಯಾರೋ ಬೆಳೆಯೋದಕ್ಕೂ ನಿಮ್ಮಂಥವ್ರು ಬೆಳೆಯೋದಕ್ಕೂ ಭಾಳ ಖುಷಿ ಆಗುತ್ತೆ.
ಹ್ಞೂ ಅದು ಲೆಟ್.
ಇದು ಸ್ನೇಹಿತರೆ, ಇನ್ನೂ ಆ್ಯಕ್ಚುಲಿ ಇನ್ನೂ ಕಂಪ್ಲೀಟ್ ವೀಡಿಯೋ ಇದೆ, ಲೆಂತ್ ಇದೆ. ಸೊ ಇದು ಒಂದೇ ವೀಡಿಯೋದಲ್ಲಿ ಕವರ್ ಆಗೋದಿಲ್ಲ. ನೆಕ್ಸ್ಟ್ ವೀಡಿಯೋ ಇವ್ರದ್ದು ಮತ್ತೆ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು, ಶುಭ ದಿನ.